ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. Happy Independence Day. ಹನ್ನೊಂದನೇ ತಾರೀಕು ಏನು ಹೋರಾಟ ಮಾಡಿದ್ವಿ ನಾವು, ಒಂದು ಪ್ರ ನೇಮಕಾತಿ ಪ್ರಾರಂಭಿಸಿ ಮತ್ತು ವಯೋಮಿತಿ ಹೆಚ್ಚಿಸಿ ಅಂತ ಹೇಳ್ಬಿಟ್ಟು. ಈ ಹೋರಾಟ ಯಶಸ್ವಿ ಆಗ್ಬೇಕಂತಂದ್ರೆ ಇದರಿಂದ ಸುಮಾರು ಮೂವತ್ತರಿಂದ ನಲ್ವತ್ತು ಜನ ಸ್ಟೂಡೆಂಟ್ಸು ಇರ್ಬೋದು, ಆಸ್ಪಿರೆಂಟ್ಸು, ಸಂಘಟನೆಯಿಂದ ಎಲ್ಲರೂ ತುಂಬ ಹೋರಾಟ, ಇದು ಡೇ ಆ್ಯಂಡ್ ನೈಟು ಓಡಾಡಿದ್ವಿ. ಅದು ಸ್ವಲ್ಪ ಮಟ್ಟಕ್ಕಲ್ಲ ಹೇಳ್ಬೇಕಂತಂದ್ರೆ ಎಷ್ಟೋ ದಿನಗಳು ನಿದ್ದೆ ಕೆಟ್ಟು ಓಡಾಡಿರೋದು. ಇದರಲ್ಲೆಲ್ಲ ಈ ಒಂದು ಹೋರಾಟ ಯಶಸ್ವಿ ಆಗ್ಬೇಕಂತಂದ್ರೆ ಕಾರಣ ಯಾರಪ್ಪ ಅಂತಂದ್ರೆ ಸಂಜಯ್, ಆ, ಶ್ರೇಯಸ್ಸು, ಆ, ರಾಜ್ ಕಿಶೋರ್ ಇರ್ಬೋದು, ನೇಮಿನಾಥ್, ಮತ್ತು ಚಂದ್ರಪ್ಪ ಕೋಲಾರ ಅಧ್ಯಕ್ಷರು, ಮತ್ತು ಈ ಅಕ್ಸಾ ಕೋಲಾರ ಅಧ್ಯಕ್ಷರು, ತುಮಕೂರು ಲವ ಅಂತ ಹೇಳಿ ಅಧ್ಯಕ್ಷರು, ಅವರು ಅಷ್ಟೇ ತುಂಬ ಹೋರಾಟ ಮಾಡಿದ್ವಿ. ಮತ್ತು ರಾಜ್ ಕಿಶೋರ್ ನಾನು ಹೇಳಿದೆ, ಬೆಳಗ್ಗೆ ಬಂದರೆ ರಾತ್ರಿ ತನಕ ಇರ್ತಿದ್ರು. ನೇಮಿನಾಥ್, ಅಂಬರೀಷು, ಅಶೋಕು, ಅದಾದಮೇಲೆ ಶಿವು, ಯು ಜಿ ಸಿ ಪರವಾಗಿ ಶಿವು, ಪ್ರವೀಣು, ಮತ್ತು ದರ್ಶನ್ನು, ಅದಾದಮೇಲೆ ಮಹೇಶು, ಆನಂದು, ಆ, ಚಂದ್ರೇಶು ಪಾಪ ಪಿ ಸಿ ವಯೋಮಿತಿಗಾಗಿ ತುಂಬ ಹೋರಾಟ ಮಾಡಿದ್ದಾರೆ. ಮತ್ತು ಕೌಶಲ್ಲು, ಡೂಕೆಟ್ಸು, ರಾಹುಲು, ರಾಹುಲ್ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಯಿಂದ ಎಷ್ಟೊಂದು ಜನ ಹುಡುಗರು, ಪುನೀತ್ ಇರ್ಬೋದು, ಮತ್ತು ಹರ್ಷ, ಮನ್ಸೂರು, ಇನ್ನು ಹಲವಾರು ಜನ ಸ್ಟೂಡೆಂಟ್ಸು, ಆಸ್ಪಿರೆಂಟ್ಸು. ಆಲ್ಮೋಸ್ಟ್ ಹದಿನೈದರಿಂದ ಇಪ್ಪತ್ತು ದಿನ ಡೇ ಆ್ಯಂಡ್ ನೈಟು ನಾವು ಎಲ್ಲ ಲೈಬ್ರರಿ ಇರ್ಬೋದು, ಬಿ ಜೆ ಪಿ ಆಫೀಸು ಮತ್ತು ಅವರು ಮೆಂಬರ್ಸ್ ಇರ್ಬೋದು, ಎಲ್ಲ ಕಡೆ ಈ ಒಂದು ಡಿಪಾರ್ಟ್ಮೆಂಟ್ ಹತ್ರ ಇರ್ಬೋದು, ಆ, ಎಲ್ಲ ಈ ಒಂದು ಹೋರಾಟ ಪ್ರೀ ಪ್ರಿಪ್ರೇಷನ್ಗೆ ತುಂಬ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಪ್ಲ್ಯಾನ್ ಮಾಡಿ ಹನ್ನೊಂದನೇ ತಾರೀಕು ಹೋರಾಟ ಮಾಡಿದ್ದು. ಈ ಹೋರಾಟ ಸರ್ಕಾರಕ್ಕೆ ಒಂದು ಹಂತಕ್ಕೆ ಮುಟ್ ಮುಟ್ಟಿಸಿದ್ದೀವಿ. ಅದರಲ್ಲಿ ಕೋಚಿಂಗ್ ಇನ್ಸ್ಟಿಟ್ಯೂಟು, ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು ಆಲ್ಮೋಸ್ಟ್ ಬಾಹ್ಯವಾಗಿ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಆ, ಎಲ್ಲರಿಗೂ ಸರ್ಕಾರಕ್ಕೆ ಮುಟ್ಟೋ ರೀತಿ, ಅದ್ರ ಜೊತೆ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ಬೋದು, ಎಲ್ಲರೂ ಸಪೋರ್ಟ್ ಮಾಡಿದ್ರ. ಎಲ್ಲರ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಲೆಕ್ಚರರು, ಮೆಂಟರ್ಸ್ಗೆ ಒಂದು ಧನ್ಯವಾದ ಹೇಳಲೇಬೇಕು. ಅದರಲ್ಲೂ ಮುಖ್ಯವಾದ ಬೆಂಗಳೂರಲ್ಲಿರೋ ಒಂದು ಕೋಚಿಂಗ್ ಸಂಸ್ಥೆಗಳು ನಮ್ಮ ಜೊತೆಲಿ ನಿಂತ್ಕೊಂಡು ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ರು. ಆಲ್ಮೋಸ್ಟ್ ಅಮೋಘ ವರ್ಷ ರಮಣಗೌಡ ಸರ್ ಅಂತೂ ತುಂಬ ಸಪೋರ್ಟಿವ್ ಮಾಡಿದ್ರು. ಎಲ್ಲ ಸ್ಟೂಡೆಂಟ್ಸ್ ಇರ್ಬೋದು, ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು. ಮತ್ತು I A S Baba Mohan sir ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ಈ ಸತಿ ಹೋರಾಟಕ್ಕೆ. ಅದಾದ್ಮೇಲೆ ಅಕ್ಕ I A S ಇಂದ ಶಿವಕುಮಾರ್ ಸರು, ಅವರು ಅಷ್ಟೇ ಈ ಹೋರ್ ಈ ಹೋರಾಟ ಅಲ್ಲ, ಮುಂಚೆಯಿಂದ ಮೊದಲಿಂದ ನಮ್ಮ ಜೊತೆ ಎಲ್ಲ ಹೋರಾಟಕ್ಕೂ ಭಾಗಿಯಾಗಿ ಹೋರಾಟ ಯಶಸ್ವಿ ಆಗೋದಕ್ಕೆ ಅವರು ಕಾರಣ ಇದ್ದಾರೆ. ಮತ್ತು India for I A S Srinivas sir ಮೊದಲಿಂದನೂ almost ನಾಲ್ಕೈದು ವರ್ಷದಿಂದ ಅಕ್ಸಾಗೆ ಬ್ಯಾಕ್ ಬ್ಯಾಕ್ ಬೋನ್ ಆಗಿ ಎಲ್ಲ ರೀತಿನೂ ಸಪೋರ್ಟ್ ಮಾಡ್ತಿದ್ದಾರೆ. ಅದಾದಮೇಲೆ ಸ್ಪರ್ಧಾ ವಿಜೇತ ಕೆ ಎಂ ಸುರೇಶ್ ಸರ್ ಕೂಡ ಈ ಸತಿ ತುಂಬ ಸಪೋರ್ಟ್ ಮಾಡಿದ್ರು. ಸಪೋರ್ಟಿವ್ ಅಂತಂದರೆ ಕ್ಲಾಸ್ ರೂಮ್ ಇರ್ಬೋದು, ಎಲ್ಲ ರೀತಿ ಸ್ಟೂಡೆಂಟ್ಸ್ ಕಳ್ಸ್ಕೊಡೋದ್ರಿಂದ ಇರ್ಬೋದು, ಬಸ್ ವ್ಯವಸ್ಥೆ ಎಲ್ಲನೂ ಮಾಡಿಕೊಟ್ಟಿದ್ರು. ಮತ್ತು ಗುರುಕುಲ ಅಕಾಡೆಮಿ ರಾಥೋಡ್ ಸರ್ ಅವರು ಕೂಡ ಸ್ಟೂಡೆಂಟ್ಸ್ ಕರ್ಕೊಂಬಂದು ಹೋರಾಟಕ್ಕೆ ಅವರೇ ಸ್ವತಃ ಅಲ್ಲೇ ನಿಂತ್ಕೊಂಡಿದ್ರು. ಎನ್ ಸಿ ಜಿ ನಾಗಪ್ಪ ಸರ್ ಅವರು ಹಿಂದೆ ತುಂಬ ಸರಿ ಸಪೋರ್ಟ್ ಮಾಡಿದ್ರು. ಈ ಸತಿನೂ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಸ್ಟೂಡೆಂಟ್ಸ್ ಕಳ್ಸ್ಕೊಡೋದ್ರಲ್ಲಿರ್ಬೋದು. ಅದಾದ್ಮೇಲೆ ಭರತ್ I A S ಅಕಾಡೆಮಿಯಿಂದ ರಾಕೇಶ್ ಸರ್ ಅವರು ಬಂದಿದ್ರು, ಅವರು ಕೂಡ ತುಂಬ ಸಪೋರ್ಟಿವ್ ಮಾಡಿದ್ರು. ಮತ್ತು creative I A S Vikas sir ಅವರು ಹೋರಾಟಕ್ಕೆ ಬಂದಿದ್ರಲ್ಲಿ, ಅವರು ಶಾಂತಿಯುತವಾಗೆಲ್ಲ ಮುಂದೆ ಹೋರಾಟ ಮಾಡ್ಬೇಕಾದ್ರೆ ಕ್ರಾಂತಿಯುತವಾಗಿ ಹೋರಾಟ ಮಾಡಿ ಅಂತಲೂ ತುಂಬ ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಅದಾದಮೇಲೆ ಟಾಪರ್ I S ಅವರು ಕೂಡ ನಮಗೆ ತುಂಬ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು. ಆ, ಇನ್ನೂ ಹಲವಾರು ಸಂಸ್ಥೆಗಳು, ಅಂದರೆ ಈಗ ಬೆಂಗಳೂರಲ್ಲಿ ನಾನು ಹೇಳಿದ್ದು ಸ- ಇಷ್ಟು ಇನ್ಸ್ಟಿಟ್ಯೂಟ್, ಆಲ್ಮೋಸ್ಟ್ ಒಂದು ಹತ್ತು ಇನ್ಸ್ಟಿಟ್ಯೂಟು ಅಕ್ಸಾಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಈ ಹೋರಾಟ ಯಶಸ್ವಿ ಆಗೋದಕ್ಕೆ ಕಾರಣ ಆಯಿತು. ಅದಾದಮೇಲೆ ರಾಜ್ಯಾದ್ಯಂತ ನೀವು ಎಸ್ ಆರ್ ವರ್ಲ್ಡ್ ಇರ್ಬೋದು, ಎಸ್ ಆರ್ ವರ್ಲ್ಡಲ್ಲಿ ಅವರು ಅಷ್ಟೇ ತುಂಬ ಸಪೋರ್ಟಿವ್ ಮಾಡಿದ್ರು. ಯಾಕೆಂದರೆ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ಬೋದು, ಮತ್ತು ಕಿಟಿ ಕಾಂಪಿಟೇಟಿವ್ ಸಿದ್ಧಾಂತ ಅದ್ರದ್ದು ಅಷ್ಟೇ ಇರ್ಬೋದು, ಅವರು ಕಿಟಿ ಸರ್ ಪಿ ಎಸ್ ಅವರು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು. ಎಲ್ಲ ಪೋಸ್ಟರ್ಸ್ ಇರ್ಬೋದು, ಮತ್ತು ಇವರು V K Kingdom Kingdom Telegram ಅವರು ಅಷ್ಟೇ ತುಂಬ ಸಪೋರ್ಟಿವ್ ನಿಂತ್ಕೊಂಡ್ರು ನಮಗೆಲ್ಲ ಹಂತದಲ್ಲೂ. ನಿಮಗೆ ಫ್ರೀಡಮ್ ಪಾರ್ಕ್ ಹೇಳ್ಬೇಕಂತಂದ್ರೆ ಮುಖ್ಯವಾಗಿ ಆಕ್ಟರ್ ಚೇತನ್ ಸರ್ ಅವರು ಬಂದು ತುಂಬ ಚೆನ್ನಾಗಿ, ಅಂದರೆ ನಾವೇನು ಅವರಿಗೆ ವಿವರವಾಗಿ ಹೇಳಿದ್ವಿ ಅದೆಲ್ಲ ಸರ್ಕಾರಕ್ಕೆ ಮುಟ್ಟೋ ರೀತಿ, ಮತ್ತು ಅವ್ರು ನಮ್ಮ ಜೊತೆ ಪ್ರತಿ ಹೋರಾಟಕ್ಕೂ ಅದೇ ರೀತಿ ಸ್ಫೂರ್ತಿಯಾಗಿ ಬಂದು ಆ, ಈ ಒಂದು ಹೋರಾಟದಲ್ಲಿ ಯಶಸ್ವಿ ಆಗೋದಕ್ಕೆ ಅವರು ಕಾರಣ ಇದ್ದಾರೆ. ಅದಾದಮೇಲೆ ಮೆಂಟಲ್ ಎಬಿಲಿಟಿ ನಿಮಗೆಲ್ಲ ಗೊತ್ತು, ಯೂಟ್ಯೂಬಲ್ಲಿ ಫ್ರೀ ಕ್ಲಾಸಸ್ ಮಾಡೋಂಥ ಈಶ್ವರಗಿರಿ ಸರ್ ಅವರು ಕೂಡ ತುಂಬ ಸಪೋರ್ಟಿವ್ ಆಗಿ ಈ ಸತಿ ಈ ಹೋರಾಟ ಯಶಸ್ವಿ ಆಗಬೇಕು ಅದಕ್ಕೆ ಅವರು ಕಾರಣ ಇದ್ದಾರೆ. ಅದಾದಮೇಲೆ ನಿಮಗೆ ಗೊತ್ತಿರಬೇಕು, ರಾಜ್ಕುಮಾರ್ ಅಕಾಡೆಮಿಯಿಂದ ಗುರು ಗುರುಪ್ರಸಾದ್ ಸರ್ ಬಂದಿದ್ರು, ಅವರು ಕೂಡ ಈ ಹೋರಾಟಕ್ಕೆ ಭಾಗಿಯಾಗಿದ್ರು. ಅದಾದಮೇಲೆ ಗುರುಕುಲ ಅಕಾಡೆಮಿಯಿಂದ ರಾಥೋಡ್ ಸರ್ ಸ್ಟೂಡೆಂಟ್ನೆಲ್ಲ ಕರ್ಕೊಂಡು ಈ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ರು. ಹೋರಾಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಕೇಂದ್ರ ಬಿಂದುವಾಗಿ ಯಾರಪ್ಪ ಅಂತಂದ್ರೆ ಸ್ಪರ್ಧಾ ಆಕಾಂಕ್ಷಿಗಳು. ಇವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೆ. ಎಲ್ಲ ಕೋಚಿಂಗ್ ಸಂಸ್ಥೆಗಳು ಮತ್ತೆ ಮೆಂಟರ್ಸ್, ಲೆಕ್ಚರರ್ಸ್ಗೆ ಎಲ್ಲರೂ ಒಟ್ಟಾಗಿ ಈ ಒಂದು ಹೋರಾಟ ಮಾಡಿದ್ದಕ್ಕೆ ಸರ್ಕಾರಕ್ಕೆ ನಮ್ಮ ಮನವಿ ತಲುಪಿದೆ. ತಲುಪಿದ ನಂತರ ಮತ್ತೆ ಬಿಜೆಪಿ ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಸರ್ ಕೂಡ ಈ ಹೋರಾಟಕ್ಕೆ ಭಾಗಿಯಾಗಿ ನಿಮ್ ಜೊತೆ ನಾವಿದೀವಿ, ನಾನು ಸದನದಲ್ಲಿ ಮಾತಾಡ್ತೀನಿ ಅಂತಲೂ ಅವರು ಮಾತಾಡಿದ್ದಾರೆ. ಆ, ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡಿದ್ದಾರೆ. ಅದ್ರ ಜೊತೆ ಆ, ಚೆಲುವರಾಯ ಸ್ವಾಮಿ ಸರ್ ಕೂಡ ಬಂದಿದ್ರು, ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದಂಥವ್ರು. ಅಲ್ಲಿ ಬಂದು ಏನಪ್ಪಾ ಅಂತಂದ್ರೆ ಈ ಹೋರಾಟದಲ್ಲಿ ಆ, ನಾವು ಮಾಡೋ ಹೋರಾಟಕ್ಕೆ ಅವರು ಬಂದು ಸರ್ಕಾರದ ಪರವಾಗಿ ನಮ್ಮ ಮನವಿಗೆ ಸ್ಪಂದಿಸಿ ಅವ್ರು ಏನ ಏನ್ ಹೇಳಿದಾರೆ ಅಂತಂದ್ರೆ, ಏನು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ವೇಕೆನ್ಸಿ ಇದೆ, ಅದರಲ್ಲಿ one third of the recruitment ಒಂದು ವರ್ಷದಲ್ಲಿ ಮಾಡ್ತೀನಿ ಅಂತ ಏನು ಭರವಸೆ ಕೊಟ್ಟಿದ್ದಾರೆ. ಆ, ಸಿದ್ದರಾಮಯ್ಯ ಸರ್ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿದೆ ಅಂತ. ಒನ್ ಥರ್ಡ್ ಅಂತಂದ್ರೆ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಜೊತೆ ಅದು ಓನ್ಲಿ ಫಾರ್ಟಿ ತ್ರೀ ಡಿಪಾರ್ಟ್ಮೆಂಟ್ ಅಲ್ಲಿ ಫಾರ್ಟಿ ತ್ರೀ ಡಿಪಾರ್ಟ್ಮೆಂಟ್ ಅಲ್ಲಿ ಅಷ್ಟು ವೇಕೆನ್ಸಿ ಇದೆ. ಓವರ್ ಆಲ್ ವೇಕೆನ್ಸಿ ನೋಡೋದಾದ್ರೆ ಸುಮಾರು ನಾಲ್ಕರಿಂದ ಐದು ಲಕ್ಷ ವೇಕೆನ್ಸಿ ಇದೆ. ಅವ್ರು ಹೇಳಿದ್ರು ಇವಾಗಿಂದ ವೇಕೆನ್ಸಿ ಇರೋದಲ್ಲ, ಅದು ಇಪ್ಪತ್ತು ವರ್ಷದಿಂದ ಇದೆ ಅಂತಲ್ಲ. ಎವ್ರಿ ಇಯರ್ ವೇಕೆನ್ಸಿ ಕ್ರಿಯೇಟ್ ಆಗ್ತಾನೆ ಇರುತ್ತೆ, ಎವ್ರಿ ಇಯರ್ ರಿಟೈರ್ಮೆಂಟ್ ಆಗ್ತಾನೆ ಇರುತ್ತೆ. ಆದರೆ ಸರ್ಕಾರದ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ನೇಮಕಾತಿ ಪ್ರಕ್ರಿಯೆ ಯಾವುದೇ ರೀತಿ ತಡೆ ಹಿಡಿಬಾರ್ದು. ಯಾಕೆಂದ್ರೆ ಇಲ್ಲಿ ನೀವು ನೋಡ್ಬೋದು, ಶಾಲಾ ಶಿಕ್ಷಕನ ಶಿಕ್ಷಣದ ಕೊರತೆ ಇದೆ, ಪೊಲೀಸ್ ಸಿಬ್ಬಂದಿ ಕೊರತೆ ಇದೆ, ಎಷ್ಟೋ ಗೌರ್ಮೆಂಟ್ ಆಫೀಸರಲ್ಲಿ ಇವತ್ತು ಅಧಿಕಾರಿಗಳು ಇಲ್ಲದೆ ಇರೋದು ಯಾರಿಗೆ ತೊಂದರೆ ಆಗ್ತಿದೆ ಅಂದ್ರೆ ಗ್ರಾಸ್ ರೂಟ್ ಲೆವೆಲಲ್ಲಿ ಬಡವರಿಗೆ, ರೈತರಿಗೆ, ರೂರಲ್ ಹಳ್ಳಿಯಲ್ಲಿರೋರಿಗೆ, ತಾಲೂಕ್ ಲೆವೆಲಲ್ಲಿರೋರಿಗೆ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಇವತ್ತು ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ.
ಅದಾದ್ಮೇಲೆ ಇದೊಂದೇ ಅಂತಲ್ಲ, ಈ ಕೆ ಪಿ ಎಸ್ ಸಿಯಲ್ಲಿ ಒಂದು ನೋಟಿಫಿಕೇಶನ್ ಆಯ್ತಂತಂದ್ರೆ ಹಲವಾರು ಸಮಸ್ಯೆ. ಫೀಸ್ ತುಂಬ ತಾವಿಂದ ಹಿಡಿದು ನೇ ನೋಟಿಫಿಕೇಶನ್ ಫೀಸ್ ಅಂತ ಹೇಳಿ ಏಳ್ನೂರ ಐವತ್ತು ರೂಪಾಯಿ, five hundred rupees, fif seven fifty rupees ತೊಗೊತಾರೆ. ಅದಾದಮೇಲೆ ಅಬ್ಜೆಕ್ಷನ್ಗೆ ಅಂತ ಫಿಫ್ಟಿ ರುಪೀಸ್. ಪ್ರತಿಯೊಂದು ಕ್ವಶನ್ ಪೇಪರಲ್ಲೂ ನೂರಿಂದ ಹದಿನೈದರಿಂದ ಇಪ್ಪತ್ತು ಕ್ವಶನ್ಸ್ ಮಿಸ್ಟೇಕ್ಸ್ ಇರುತ್ತೆ. ಅದರಲ್ಲಿ ಒಂದೊಂದು ಕ್ವಶನ್ಸ್ಗೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಅವರು. ಸ್ಟೂಡೆಂಟ್ಸ್ ಎಲ್ಲಿಂದ ತೊಗೊಂಬರ್ಬೇಕು ಸಾವಿರ ರೂಪಾಯಿ ಫೀಸ್ ಅಬ್ಜೆಕ್ಷನ್ಗೆ ಅಂತೇಳಿ? ಅದಾದಮೇಲೆ ಎಕ್ಸಾಮ್ ಸೆಂಟರ್ಗೆ ಹೋಗ್ಬೇಕಂತಂದ್ರೆ ಮೂರಿಂದ ಐದು ಸಾವಿರ ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ಬೇಕು. ಇದೆಲ್ಲ ಎಲ್ಲಿಂದ ತರಬೇಕು? ನಾವು ಅದನ್ನೇ ಡಿಮ್ಯಾಂಡ್ ಮಾಡಿದ್ದೀವಿ. ಯು ಪಿ ಎಸ್ ಸಿ ಮಾದರಿ ಥರ S C, S T, O B C ಮತ್ತು ಹೆಣ್ಮ ವುಮೆನ್ಸ್ಗೆ zero fees. Only O B C ಮತ್ತು ಜನರಲ್ ಮೆರಿಟ್ಗೆ ಹಂಡ್ರೆಡ್ ರುಪೀಸ್ ಫೀಸ್ ತೊಗೊಳ್ಳಿ. ಹಂಡ್ರೆಡ್ ರುಪೀಸ್ ಜನರಲ್ ಮೆರಿಟು ಮತ್ತು ಒ ಬಿ ಸಿಗೆ. ಅದಾದಮೇಲೆ ಅದೊಂದೇ ಅಂತಲ್ಲ, ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಇದು ಮುನ್ನೂರ ಎಂಬತ್ತಾರು ಜನದ್ದು ಅದು ಆರ್ಡರ್ ಕಾಪಿ ಕೊಡಬೇಕಾಯ್ತು. ಅಂದರೆ one is to three document verification ಕರೆದು ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ ಅವತ್ತು. Four not two order copy ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಇದೆ. ಹೋಮ್ ಮಿನಿಸ್ಟ್ರು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಐದು ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. ಟೀಚರ್ಸ್ ವೇಕೆನ್ಸಿ ಆಗಿ ನೋಟಿಫಿಕೇಶನ್ ಆಗಿಲ್ಲ. ಟೀಚರ್ಸ್ ವೇಕೆನ್ಸಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ. ಇನ್ನು ಯಾವಾಗ ಮಾಡ್ತೀರಿ ಹೇಳಿ? ದೈಹಿಕ ಶಿಕ್ಷಕರು ಅಂದ್ರೆ ಹದಿನೆಂಟು ವರ್ಷ ಆಗಿದೆ. ಶಿಕ್ಷಣ ಇಲಾಖೆಯಲ್ಲಿ ನೀವು ನೇಮಕಾತಿ ಮಾಡಿಲ್ಲ ಅಂತಂದ್ರೆ ಮಕ್ಳಿಗೆ ಯಾವ ರೀತಿ ಪಾಠ ಹೇಳ್ಕೊಡ್ಬೇಕು? ಯಾರು ಹೇಳ್ಕೊಡ್ಬೇಕು? ಅದಾದ್ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದ್ರೆ ಇಪ್ಪತ್ತೇಳು ಸಾವಿರ ವೇಕೆನ್ಸಿ ಇದೆ. ಯಾವಾಗ ತುಂಬ್ತೀರಾ? ಒಂದು ಪಿ ಸಿ ನೋಟಿಫಿಕೇಶನ್ ಆಗಿ ನಾಲ್ಕು ವರ್ಷ ಆಗ್ತಾ ಇದೆ. ಪಿ ಎಸ್ ಆಗಿ ಪಿ ಎಸ್ I notification ಆಗಿ ಐದು ವರ್ಷ ಆಗ್ತಾ ಇದೆ. ಮತ್ತು ನೇಮಕಾತಿ ಪ್ರಕ್ರಿಯೆ ಇಲ್ಲ ಅಂತ ಇಲ್ಲಿ ಸ್ಟಾಂಪೇಡ್ ಆಗಿ ಹನ್ನೊಂದು ಜನ ತೀರ್ಕೊಂಡ್ರು. ಇದಕ್ಕೆಲ್ಲ ಯಾರು ಹೊಣೆ? ಪ್ರತಿ ಒಬ್ರು ಧ್ವನಿ ಎತ್ತಲೇಬೇಕಾದ ಸಮಯ ಇದು. ಯಾಕೆಂದ್ರೆ ಒಬ್ರಿಬ್ರು ಸಮಸ್ಯೆ ಅಲ್ಲ. ಇಲ್ಲಿ ನೋಡಿ, ಎಷ್ಟೋ ಕೋಚಿಂಗ್ ಇನ್ಸ್ಟಿಟ್ಯೂಟು ಕ್ಲೋಸ್ ಆಗ್ತಾ ಇದಾವೆ. ಲೈಬ್ರರೀಸ್ ಅಂತಂದ್ರೆ ನಾನೇ ಸುಮಾರು ಹದಿನೈದರಿಂದ ಇಪ್ಪತ್ತು ಲೈಬ್ರರಿ ನೋಡಿದೀನಿ, ಎಲ್ಲ ಕ್ಲೋಸ್ ಆಗ್ತಿವೆ. ಕರ್ನಾಟಕದ್ಯಂತ ನೂರಾರು ಲೈಬ್ರರಿ ಕ್ಲೋಸ್ ಆಗಿದೆ ಇವತ್ತಿನ ದಿನ. ಮತ್ತೆ ಎಷ್ಟೋ ಆ ಒಂದು ಹೋಟೆಲ್ಸ್ ಕ್ಲೋಸ್ ಆಗಿದೆ, ಅಲ್ಲಿರೋ ಟೀ ಶಾಪ್ಸ್ ಕ್ಲೋಸ್ ಆಗಿದೆ. ಟೋಟಲಿ ಒಂದು ಎಕೋ ಸಿಸ್ಟಮ್ಗೆ ತೊಂದರೆ ಆಗ್ತದೆ. ಈ ಎಕೋ ಸಿಸ್ಟಮ್ ತೊಂದರೆ ಆಗ್ತಾ ಇರೋದ್ರಿಂದ ಎಲ್ಲ ಲೆಕ್ಚರರು, ಮೆಂಟರ್ಸ್ ಇರ್ಬೋದು, ಈ ಒಂದು ಹೋರಾಟಕ್ಕೆ ಸಪೋರ್ಟ್ ಮಾಡಿದೀರಾ. ಬಟ್ ಆದರೆ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ಏನು ಮಾನ್ಯ ಕೃಷಿ ಕೃಷಿ ಸಚಿವರು ಏನು ಹೇಳಿಕೆ ಹೇಳಿದ್ದಾರೆ, one third of the recruitment ನಾವು ಏನು ವೇಕೆನ್ಸಿ ಇದೆ ಅದನ್ನು ನಾವು ಫಿಲ್ ಮಾಡ್ತೀವಿ ತರ್ಟಿ ತ್ರೀ ಪರ್ಸೆಂಟು. ಅದಾದಮೇಲೆ ನೆಕ್ಸ್ಟ್ ಒಂದು ಒಂದು ತಿಂಗಳಲ್ಲೇ ನಾವು ಪ್ರಕ್ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಿದ್ರಲ್ಲ. ಈಗ ಹದಿನಾರನೇ ತಾರೀಕು ಇದ್ದಿದ್ದು ಒಳ ಮೀಸಲಾತಿ ಇದು ಮೀಟ್ ಇದು ಹತ್ತೊಂಬತ್ತಕ್ಕೆ ಹೋಗಿದೆ. ಈಗ ಡೇಟ್ ಎಕ್ಸ್ಟೆಂಡ್ ಮಾಡ್ಕೊಂತ ಹೋಗ್ತೀರಾ. ಒಳ ಮೀಸಲಾತಿ ವರದಿ ಕೊಡೋದಕ್ಕೆ ಒಂದೊಂದು ತಿಂಗಳು ಒಂದೊಂದು ತಿಂಗಳು ಹದಿನೈದು ದಿವಸ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಅನ್ಕೊಂಡು ಒಂದು ವರ್ಷ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇದನ್ನ ಅಕ್ಸೆಪ್ಟ್ ಮಾಡ್ಬೇಕಂತಂದ್ರೆ ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳು ಹಿಂಗೆ ಎಕ್ಸ್ಟೆಂಡ್ ಮಾಡ್ಕೊಂತ ಹೋಗಿ ನೆಕ್ಸ್ಟ್ ಎಲೆಕ್ಷನ್ ಬರುತ್ತೆ. B B M P election, Z P T P election ಬರುತ್ತೆ, ಗ್ರಾಮ ಸಭಾ ಎಲೆಕ್ಷನ್ ಬರುತ್ತೆ. ನೇಮಕಾತಿ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಮಾಡ್ತೀರಾ? ವಯೋಮಿತಿ ಸುಮ್ಮನೆ ಕೇಳ್ತಾ ಇದೀವಾ? ಪ್ರತಿ ಒಂದು ವರ್ಷನೂ ನೋಟಿಫಿಕೇಶನ್ ಮಾಡಿ. ಯಾರು ವಯೋಮಿತಿ ಕೇಳ್ತಾರೆ ನಿಮಗೆ?
ಎಷ್ಟು ವರ್ಷ ಆಗಿದೆ ನೋಟಿಫಿಕೇಶನ್ ಮಾಡಿ? ಒಂದೊಂದು ಡಿಪಾರ್ಟ್ಮೆಂಟಿಂದ ನಾಲ್ಕು ವರ್ಷ, ಐದೈದು ವರ್ಷ ನೋಟಿಫಿಕೇಶನ್ ಮಾಡೋದು ತಗೊಂಡ್ರೆ ನೀವು ವಯೋಮಿತಿ ಕೇಳ್ತೀರಾ, ಮತ್ತೆ ಇನ್ನೇನು ಮಾಡ್ತಾರೆ ಹೇಳಿ? ಗ್ರೂಪ್ ಸಿ ಮತ್ತೆ ಗ್ರೂಪ್ ಡಿ ಎಲ್ಲ ಕಾಮನ್ ಕಾಮನ್ ಸಿಲೆಬಸ್ ಇದೆ. ಗ್ರೂಪ್ ಸಿಗೆ ಲಕ್ಷಾಂತರ ವೇಕೆನ್ಸಿ ಇದೆಯಲ್ಲ, ಅದರಲ್ಲಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ವೇಕೆನ್ಸಿ ಒಂದೇ ಟೈಮ್ ಒಂದೇ ಟೈಮ್ ಕರೀರಿ ಎಲ್ಲ ಡಿಪಾರ್ಟ್ಮೆಂಟಿಂದ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಯಾವ ರೀತಿ ಇದೆ ಅದೇ ರೀತಿ ಕರ್ನಾಟಕ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಒಂದು ಬಾಡಿ ಸೆಟಪ್ ಮಾಡಿ, ಒಂದೇ ಎಕ್ಸಾಮ್ ಮಾಡಿ. ಗ್ರೂಪ್ ಸಿ ಸಿಲೆಬಸ್ಗೆಲ್ಲ ಎಕ್ಸಾಮ್ಸ್ ಒಂದೇ, ಒಂದು ಟೈಮ್ ಟೇಬಲ್ ಇರಲಿ, ಈವೆಂಟ್ ಆಫ್ ಕ್ಯಾಲೆಂಡರ್ ಮೇಂಟೈನ್ ಮಾಡಿ. ಯಾವಾಗ ನೋಟಿಫಿಕೇಶನ್ ಆಗುತ್ತೆ, ಯಾವಾಗ ಎಕ್ಸಾಮ್ ಆಗುತ್ತೆ, ಯಾವಾಗ ರಿಸಲ್ಟ್ ಬಿಡ್ತೀರಾ, ಯಾವಾಗ ಆರ್ಡರ್ ಕಾಪಿ ಕೊಡ್ತೀರಾ, ಒಂದು ಸಿಸ್ಟಮ್ ಇಲ್ವಾ ನಿಮಗೆ? ಎಲೆಕ್ಷನ್ ಮಾತ್ರ ಟೈಮ್ ಟು ಟೈಮ್ ಎಲೆಕ್ಷನ್ ಆಗಬೇಕು. ನಿಮ್ಮ ಸ್ಯಾಲ್ರಿನೂ ಟೈಮ್ ಟು ಟೈಮ್ ಸ್ಯಾಲ್ರಿ ಬರುತ್ತೆ, ಅಲೋಯನ್ಸ್ ಟೈಮ್ ಟು ಟೈಮ್ ಬರುತ್ತೆ, ಪೆನ್ಷನ್ ಅಂತ ಕೇಳಂಗೇ ಇಲ್ಲ. ಟೈಮ್ ಟು ಟೈಮ್ ನೀವೆಲ್ಲ ಬೇಕಾಗಿರೋದೆಲ್ಲ ಟೈಮ್ ಟು ಟೈಮ್ ತಗೊಂತೀರಾ ಅಂತಂದ್ರೆ ರಾಜಕೀಯದಲ್ಲಿ ಇರೋದು ವಿದ್ಯಾರ್ಥಿಗಳ ಗತಿ ಏನಾಗಬೇಕು ಹೇಳಿ? ಇಲ್ಲಿ ಬಂದು ಒಂದ್ಸತಿ ಬಂದು ನೋಡಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ನೋಡಿ ಇಲ್ಲಿ ಚಂದ್ರ ಲೇಔಟು, ವಿಜಯನಗರ, ಧಾರವಾಡ, ಬಿಜಾಪುರ, ಸುಮ್ಮನೆ ಒಂದ್ ಒಂದ್ಸತಿ ಹೋಗಿ ಬನ್ನಿ, ಇಲ್ಲಿನ ಕಷ್ಟ ಏನಂತ ಗೊತ್ತಾಗುತ್ತೆ. ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಓದ್ಬೇಕಾ ಇಲ್ಲ ಮನೆಗೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ನೇಮಕಾತಿ ಪ್ರಕ್ರಿಯೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಪ್ರಣಾಳಿಕೆಯಲ್ಲಿ ಒಂದ್ ಲಕ್ಷ ಒಂದು ವರ್ಷದಲ್ಲಿ ನೇಮಕಾತಿ ಫಿಲ್ ಮಾಡ್ತೀವಿ ಅಂತ ಹೇಳಿದ್ರಿ. ಒಂದು ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿರೋದು. Maximum five thousand vacancy fill ಆಗಿಲ್ಲ ಲಾಸ್ಟ್ ಟೂ ಅಂಡ್ ಹಾಫ್ ಇಯರ್ಸಿಂದ. Five thousand K S notification, P D O, C T I, village accountant, B M T C conductor, A E, J E ಸ್ವಲ್ಪ ಮಟ್ಟಕ್ಕೆ. ಅದು ಬಿಟ್ಟರೆ ಇನ್ನೇನು ಅಗ್ರಿಕಲ್ಚರ್, ಅಗ್ರಿಕಲ್ಚರಿಂದ ಒಂದು ಸಾವಿರ ವೇಕೆನ್ಸಿ ಇರ್ಬೋದು, ಲ್ಯಾಂಡ್ ಸರ್ವೇರ್ದು, ಇವ್ಯಾವ ಎಕ್ಸಾಮ್ಸ್ ಆಗಿಲ್ಲ. ಒಂದು ಐದರಿಂದ ಆರು ವೇಕೆನ್ಸಿ ನೋಟಿಫಿಕೇಶನ್ ಮಾಡಿ ಅದಿನ್ನೂ ವೇಕೆನ್ಸಿ ಫಿಲ್ ಆಗಿಲ್ಲ. ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಇನ್ನೂ ಅವ್ರಿಗೆ ಆರ್ಡರ್ ಕಾಪಿ ಕೊಡೋದು ಇನ್ನೂ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಅದು ಅಷ್ಟು ಡಿಲೇ ಆಗ್ತಾ ಇದೆ ಲಾಸ್ಟ್ ಟೂ ಅಂಡ್ ಹಾಫ್ ಇಯರ್ಸಿಂದ. ಫೈವ್ ತೌಸಂಡ್ ವೇಕೆನ್ಸಿ ಫಿಲ್ ಆಗಿಲ್ಲ. ಇಲ್ಲಿ ಸುಮಾರು ಏನಿಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ವಿದ್ಯಾರ್ಥಿಗಳು ಹಗ್ಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಈ ಸಮಸ್ಯೆಗಳಿಗೆಲ್ಲ ಬಗೆಹರಿಸ್ಬೇಕಂತ ಏನೋ ಒಂದು ಯೋಚನೆ ಇಲ್ವಾ ನಿಮ್ಗೆ? ನಿಜವಾಗ್ಲೂ ನಿಮಗೆ ನೈತಿಕತೆ, ಮಾನವೀಯತೆ ಅನ್ನೋದು ಇದೆಯಾ? ಸುಮ್ಮನೆ ಏನೋ ಒಂದು ನೆಪ ಹೇಳ್ಕೊಂಡು ಮುಂದಕ್ಕೆ ಆಗ್ತಾ ಹೋದ್ರೆ ಇಲ್ಲಿ ಯಾರು ಸಫರ್ ಆಗ್ತಾ ಇರೋದು? ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ನೀವು ಕ್ಯಾಬಿನೆಟ್ ಅಲ್ಲಿ ಹತ್ತೊಂಬತ್ತನೇ ತಾರೀಕು ಅಕ್ಸೆಪ್ಟ್ ಮಾಡ್ತೀರೋ ಇಲ್ವೋ ಅದು ನಮಗೆ ಗೊತ್ತಿ ಗೊತ್ತಿಲ್ಲ. ನೀವು ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ. ಮಾನ್ಯ A I C C A I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಏನು ಹೇಳಿದ್ರು? ಅವರು ಸ್ಟೇಟ್ಮೆಂಟ್ ಹೇಳಿ ಎರಡು ತಿಂಗಳಾಯ್ತು. ಹದಿನೇಳು ಪರ್ಸೆಂಟಿಂದ ಎಂಬತ್ಮೂರು ಪರ್ಸೆಂಟ್ ಅವರಿಗೆ ತೊಂದರೆ ಆಗಬಾರ್ದು, ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ಹೇಳಿ ಅವ್ರು ಹೇಳಿ ಎರಡು ತಿಂಗಳಾಯ್ತು. ಇನ್ಯಾರು ಹೇಳ್ಬೇಕು ಹೇಳಿ?
ಆ ಅಷ್ಟು ದೊಡ್ಡ ವ್ಯಕ್ತಿ ಆ ಒಂದು ಹುದ್ದೆಯಲ್ಲಿದ್ದು ನಿಮಗೆ ಆ ಒಂದು ಹೇಳಿದ ಮೇಲೆ, ಅವ್ರು ಹೇಳಿದ್ಮೇಲೆ ನೀವು ನಡ್ಕೊಬೇಕಾಗಿರೋದು ನಿಮ್ಮ ಧರ್ಮ. ಅದು ನಡ್ಕೊಂಡಿಲ್ಲ ಅಂತಂದ್ರೆ ಮತ್ತೆ ಸರ್ಕಾರ ಹೆಂಗ್ ನಡೆಸ್ತೀರಾ ಹೇಳಿ? ಸರ್ಕಾರ ನಡೆಸ್ಬೇಕಂತಂದ್ರೆ ಟೈಮ್ ಟು ಟೈಮ್ ರೆಕ್ರೂಟ್ಮೆಂಟ್ ಆಗಬೇಕು. ನಾವು ಹೇಳ್ತೀವಿ ನೋಡಿ, ಎಲ್ಲ ವಿದ್ಯಾರ್ಥಿಗಳು, ಕೋಚಿಂಗ್ ಸಂಸ್ಥೆಗಳು, ಮೆಂಟರ್ಸ್, ಲೆಕ್ಚರರು ಎಲ್ಲರೂ, ಸ್ಟೂಡೆಂಟ್ಸ್ ಎಲ್ಲರೂ ಒಗ್ಗಟ್ಟಾಗಿ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡ್ತೀವಿ. ಈ ಒಂದು ಪ್ರತಿಭಟನೆ ಎಲ್ಲಿಗೆ ನಿಲ್ಲಲ್ಲ. ನೀವು ಎಲ್ಲಿವರೆಗೂ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಲ್ವೋ ಅಲ್ಲಿವರೆಗೂ ನಾವು ಈ ಒಂದು ಹೋರಾಟ ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇದ್ರ ಜೊತೆ ಏನೆಲ್ಲ ರಿಫಾರ್ಮ್ ಆಗಬೇಕು, K P S C, K S P, K E A ಮತ್ತು ಇವು ಇನ್ಕ್ಲೂಡಿಂಗ್ ಬ್ಯಾಂಕಿಂಗ್ ಸಿಸ್ಟಮ್ ಇರ್ಬೋದು, ಆ ಡಿ ಸಿ ಸಿ, ಅಪೆಕ್ಸ್, ನಬಾರ್ಡ್ ಇವೆಲ್ಲ ಹೋಗಿ ನೀವು ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಯಾವ ರೀತಿ ನಡೆಯುತ್ತೆ. ಆ ತುಮುಲ್ಲು ತುಮಕೂರಲ್ಲಿ ನೋಟಿಫಿಕೇಶನ್ ಆಗಿ ಎರಡು ಮೂರು ವರ್ಷ ಆದರೂ ನೋಟಿಫಿಕೇಶನ್ ಪ್ರಕ್ರಿಯೆ ಪೂರ್ತಿಗೊಂಡು ಪೂರ್ಣಗೊಂಡಿಲ್ಲ ಅದು. ಅದ್ರ ಬಗ್ಗೆ ಅದೆಲ್ಲ ಏನು ಯೋಚನೆ ಇಲ್ವಾ ನಿಮಗೆ ಸರ್ಕಾರ ಅಂತ ಅಂದಮೇಲೆ? ಸರ್ಕಾರದಲ್ಲಿ ಈ ಒಂದು ಎಲ್ಲ ಸಮಸ್ಯೆ ಇಟ್ಕೊಂಡು ಮತ್ತೆ ಇದಕ್ಕೆಲ್ಲ ಪರಿಹಾರ ಯಾವಾಗ? ನಾವು ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಪ್ರಾರಂಭ ಮಾಡ್ತೀವಿ. ಶೀಘ್ರ ಅನ್ನೋದು ಪದ ತೆಗ್ದ್ಬಿಡಿ, ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ನಾನು ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.